ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರ ಸೇವೆಯನ್ನು ಮಾಡುವವರನ್ನು ದೇವರು ಸನ್ಮಾನಿಸುವನು. ಅದಕ್ಕೆ ಆಧಾರವಾಗಿ ಯೋಹಾನನ ಬರೆದ ಸುವಾರ್ತೆ 12ನೇ ಅಧ್ಯಾಯ 26ನೇ ವಚನ, ಯಾವನಾದರೂ ನನ್ನ ಸೇವೆಯನ್ನು ಮಾಡುವವನಾದರೆ ನನ್ನ ಹಿಂದೆ ಬರಲಿ, ಮತ್ತು ಎಲ್ಲಿ ನಾನು ಇರುತ್ತೇನೋ ಅಲ್ಲಿ ನನ್ನ ಸೇವಕನು ಸಹ ಇರುವನು. ಯಾವನಾದರೂ ನನ್ನ ಸೇವೆಯನ್ನು ಮಾಡುವವನಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವನು. ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವ ಸೇವಕರಿಗೆ ಒಂದು ಅದ್ಭುತವಾದ vagdana ಕೊಡ್ತಾ ಇದ್ದಾರೆ. ಯಾರಾದರೂ ನನ್ನ ಸೇವೆಯನ್ನು ಮಾಡಿದರೆ ತಂದೆ ಅವರಿಗೆ ಬಹುಮಾನ ಕೊಡುವರು. ಬಹುಮಾನ ಮಾತ್ರವಲ್ಲದೆ ದೇವರು ಅವರನ್ನು ಸನ್ಮಾನಿಸುತ್ತಾರೆ. ಈ ಪ್ರಪಂಚದಲ್ಲಿ ಒಂದು ದೊಡ್ಡ ಉನ್ನತವಾದ ಕೆಲಸ ಇರೋದಾದರೆ ಅದು ದೇವರ ಕೆಲಸ. ಒಂದು ಸಾರಿ ಸುವಾರ್ತಿಕರಾದಂಥ ಬಿಲ್ಲಿ ಗ್ರಹಂ ಅವರ ಮುಖಾಂತರ ಸಾವಿರಾರು ಜನರು, ಲಕ್ಷಾನು ಜನರು ರಕ್ಷಿಸಲ್ಪಟ್ಟರು. ಅಮೇರಿಕ ದೇಶದಲ್ಲಿ ಇವರಿಗೆ ಒಳ್ಳೆ ಹೆಸರು, ಪ್ರಸಿದ್ಧತೆ ಇತ್ತು. ಅಮೇರಿಕ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆಯುವ ಸಮಯದಲ್ಲಿ ಒಂದು ಪಕ್ಷದ ವತಿಯಿಂದ ಬಂದು, ಸರ್, ನೀವು ಅಧ್ಯಕ್ಷ ಸ್ಥಾನಕ್ಕೆ ನಿಂತುಕೊಳ್ಳ್ರಿ, ನಮ್ಮ ಪಕ್ಷದ ಪರವಾಗಿ ನಿಮ್ಮನ್ನು ಗೆಲ್ಲಿಸ್ತೇವೆ. ಆಗ ಇವರು ಹೇಳಿದ್ರಂತೆ, ಆಲ್ರೆಡಿ ಅಮೇರಿಕ ದೇಶದ ಅಧ್ಯಕ್ಷ ಸ್ಥಾನಕ್ಕಿಂತ ನಾನು ಉನ್ನತವಾದ ಒಂದು ಕೆಲಸದಲ್ಲಿದ್ದೇನೆ. ಉನ್ನತವಾದ ಕೆಲಸದಲ್ಲಿ ಇರುವವರು ಕಡಿಮೆ ಕೆಲಸಕ್ಕೆ ಬರೋದಿಲ್ಲ. ಅಮೇರಿಕದ ಅಧ್ಯಕ್ಷ ಸ್ಥಾನಕ್ಕಿಂತಲೂ ಒಂದು ದೊಡ್ಡ ಕೆಲಸ ನನಗೆ ಆಲ್ರೆಡಿ ಇದೆ. ಅವರಿಗೆ ಆಶ್ಚರ್ಯ, ಸರ್, ಪ್ರಪಂಚದಲ್ಲೇ ಅಮೇರಿಕ ಅಧ್ಯಕ್ಷ ಸ್ಥಾನವೇ ದೊಡ್ಡ ಕೆಲಸವಲ್ವಾ, ಅದಕ್ಕಿಂತ ದೊಡ್ಡ ಕೆಲಸ ಯಾವುದು? ಅವರು ಹೇಳಿದ್ರಂತೆ, ಅದಕ್ಕಿಂತ ದೊಡ್ಡ ಕೆಲಸ ದೇವರ ಸೇವೆ ಮಾಡುವುದು. ಆಲ್ರೆಡಿ ನಾನು ದೇವರ ಸೇವೆ ಮಾಡ್ತಾ ಇದ್ದೇನೆ. ಉನ್ನತವಾದ ಪರಲೋಕ ದೇವರ ಸೇವೆಯನ್ನು ಮಾಡುವಾಗ ಆ ಶ್ರೇಷ್ಠವಾದ ಕೆಲಸವನ್ನು ಬಿಟ್ಟು ಅದಕ್ಕೆ ಕಡಿಮೆ ಆಗಿರುವ ಅಧ್ಯಕ್ಷ ಸ್ಥಾನಕ್ಕೆ ನಾನು ಬರೋದಿಲ್ಲ. ನನ್ನ ಜೀವಿತ ಇರುವುದು ದೇವರ ಸೇವೆಗಾಗಿ ಎಂಬುದಾಗಿ ಹೇಳಿದ್ರಂತೆ. ಪ್ರೀತಿಯುಳ್ಳ ದೇವಜನರೇ, ಅನೇಕರು ನೆನೆಸ್ತಾರೆ ದೇವರ ಸೇವೆ ಅಂದರೆ ಏನೋ ಯಾರೋ ಏನೋ ಮಾಡ್ತಾರಂತೆ. No, no, no. ಈ ಲೋಕದಲ್ಲಿ ಶ್ರೇಷ್ಠವಾದ ಒಂದು ಕೆಲಸ ಇರುವುದಾದರೆ ಅದು ದೇವರ ಸೇವೆ. ಒಂದು ಸತ್ಯ ಸಾಕ್ಷಿಯನ್ನು, ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಕೆಲವು ವರ್ಷಗಳ ಹಿಂದೆ ಶಸ್ತ್ರಚಿಕಿತ್ಸೆ ತಜ್ಞರಾದಂಥ ಒಂದು ಪದವಿಯನ್ನು ಪಡೆದಂಥ ಒಬ್ಬ ಯುವ ವಯಸ್ಸಿನ ಡಾಕ್ಟರ್, ಅವರು ಒಂದು ಒಳ್ಳೆಯ ಊರಲ್ಲಿ, ಒಳ್ಳೆಯ ಆಸ್ಪತ್ರೆಯಲ್ಲಿ ಬಹಳ ದೊಡ್ಡ ಸಂಬಳದಲ್ಲಿ ಒಂದು ಕೆಲಸ ಸಿಕ್ಕಿತು. ಅದನ್ನು ತುಂಬ ಸಂತೋಷದಿಂದ ಒಪ್ಪಿಕೊಂಡ್ರು. ಅವರಿಗೆ ಸಿಗುವ ಸಂಬಳದಲ್ಲಿ ತನ್ನ ಚಿಕ್ಕ ಸಂಸಾರವನ್ನು ಸಮೃದ್ಧಿಯಾಗಿ ನಡೆಸಬಹುದೆಂಬುದಾಗಿ ಭಾವಿಸಿದರು. ಆರ್ಥಿಕವಾಗಿ ಇನ್ನು ಯಾವುದಕ್ಕೂ ಬೇಸರವಿಲ್ಲ ಎಂಬುದಾಗಿ ಸಂತೋಷಪಟ್ಟರು. ಆದರೆ ಕೆಲವು ದಿನಗಳ ನಂತರ ಅವರು ನಿದ್ರೆ ಮಾಡುವ ಮೊದಲು ಅವರು ಮೊಣಕಾಲೂರಿ ಪ್ರಾರ್ಥಿಸುವ ಸಮಯದಲ್ಲಿ ಅವರಿಗೊಂದು ದರ್ಶನ ಸಿಕ್ಕಿತು. ಆ ದರ್ಶನದಲ್ಲಿ ದೇವರು ಆಫ್ರಿಕಾ ದೇಶದ ಒಂದು ನಕ್ಷೆಯನ್ನು ಚೆನ್ನಾಗಿ ಕಾಣಿಸಿ, ಮಗನೇ, ಅಲ್ಲಿ ಕುಷ್ಠ ರೋಗಿಗಳಿದ್ದಾರೆ, ಅನೇಕ ಅವಶ್ಯಕತೆಯಲ್ಲಿ ಇರುವವರಿದ್ದಾರೆ, ಅನೇಕ ಹುಣ್ಣುಗಳಿಂದ ಅನೇಕ ರೋಗಗಳಿಂದ ಬಾಧಿತರಾಗಿದ್ದಾರೆ, ನೀನು ಆಫ್ರಿಕಾ ದೇಶಕ್ಕೆ ಹೋಗೋ, ಅಲ್ಲಿ ವೈದ್ಯ ಸೇವೆಯನ್ನು ಮಾಡು ಎಂಬುದಾಗಿ ದೇವರು ಹೇಳಿದರು. ಅದು ಬಹಳ ಕಷ್ಟ ಆಯಿತು. ಆಲ್ರೆಡಿ ಅವರಿಗೆ ಒಂದು ಒಳ್ಳೆ ಕೆಲಸ ಇತ್ತು, ಒಳ್ಳೆ ಸಂಬಳ ಇತ್ತು. ಇದೆಲ್ಲವನ್ನ ಬಿಟ್ಟು ಆಫ್ರಿಕಾಕ್ಕೆ ಹೋಗ್ಬೇಕಾ ದೇವರೇ ಅಂತ ಮನಸ್ಸಿನಲ್ಲಿ ಚಂಚಲತೆ ಇದ್ದರೂ ಕೂಡ ಅವರು ಯಾವುದನ್ನು ನೋಡದೆ ಕಷ್ಟಪಟ್ಟು ಆಫ್ರಿಕಾ ದೇಶಕ್ಕೆ ಹೋಗಿ ಅಲ್ಲಿ ಸಂಬಳ ಇಲ್ಲ, ಅಲ್ಲಿ ಸ್ತೋತ್ರ ಸರಿಯಾದ ಸೌಕರ್ಯಗಳಿಲ್ಲ, ಆದರೆ ದೇವರ ಸೇವೆಯನ್ನು ಮಾಡುವುದಕ್ಕಾಗಿ ಆಫ್ರಿಕಾ ದೇಶಕ್ಕೆ ಹೋಗಿ ಓ ಸ್ತೋತ್ರ ಅಲ್ಲಿರುವಂಥ ಅನೇಕ ರೋಗಿಗಳಿಗೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸಿ ವೈದ್ಯಕೀಯ ಸೇವೆಯನ್ನು ಮಾಡಿದರು. ಲೋಕದ ಪ್ರಕಾರ ಅವರು ತೆಗೆದುಕೊಂಡಂಥ ತೀರ್ಮಾನವನ್ನು ಓ ಸ್ತೋತ್ರ ಜನರು ತಿರಸ್ಕರಿಸಬಹುದು, ಇವರಿಗೆ ತಲೆ ಕೆಟ್ಟಿದೆ, ಇವರಿಗೇನೋ ಆಗಿದೆ. ಆದರೆ ದೇವರ ದೃಷ್ಟಿಯಲ್ಲಿ ಓ ಸ್ತೋತ್ರ ಅವರು ತೆಗೆದುಕೊಂಡಂಥ ತೀರ್ಮಾನ ಶ್ರೇಷ್ಠವಾದಂಥ ತೀರ್ಮಾನವಾಗಿತ್ತು. ಪ್ರೀತಿ ಉಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ಕೂಡ ಸ್ತೋತ್ರ ದೇವರು ನಮಗೆ ಪ್ರತಿಭೆ ಕೊಟ್ಟಿರಬಹುದು, ಉನ್ನತ ಹುದ್ದೆ ಕೊಟ್ಟಿರಬಹುದು, ನಾವು ಸ್ತೋತ್ರ ಅನೇಕ ಡಿಗ್ರಿಗಳನ್ನು ಪಡೆದಿರಬಹುದು. ಆದರೆ ದೇವರು ನಿಮ್ಮ ಜೊತೆ ಮಾತನಾಡಿದರೆ, ಸೇವೆಗಾಗಿ ಕರೆದ್ರೆ, ಅದಕ್ಕೆ ಯಾವ ನೆಪಗಳನ್ನು ಹೇಳದೆ ಕರ್ತನ ಸೇವೆಯನ್ನು ಮಾಡ್ರಿ. ನಿಶ್ಚಯವಾಗಿ ಪರಲೋಕದ ದೇವರು ನಿಮಗೆ ಪರಲೋಕದ ಪ್ರತಿಫಲವನ್ನು ಅನುಗ್ರಹಿಸ್ತಾರೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನನ್ನ ಸೇವೆಯನ್ನು ಮಾಡುವವರಿಗೆ ತಂದೆಯು ಬಹಳ ಪ್ರತಿಫಲವನ್ನು ಕೊಡುವನು. ದೇವರ ಸೇವೆಯನ್ನು ಮಾಡುವವರನ್ನ ಓ ಸ್ತೋತ್ರ ದೇವರು ಅವರನ್ನು ಘನಪಡಿಸುತ್ತಾರೆ. ಪರಲೋಕದ ತಂದೆ ಅವರಿಗೆ ಬಹುಮಾನವನ್ನು ಕೊಡುತ್ತಾರೆ. ಹಾಗಾದರೆ ಒಂದು ನಿಮಿಷ ನಮ್ಮ ಕಣ್ಗಳನ್ನು ಮುಚ್ಚೋಣ. ಯೌವನಸ್ಥ ತಂಗಿ, ಯೌವನಸ್ಥ ತಮ್ಮ, ಇವತ್ತು ದೇವರು ನಿನ್ನ ಜೊತೆಯಲ್ಲಿ ಮಾತನಾಡುತ್ತಾ ಇದ್ದಾರೆ. ಅನೇಕರಿಗೆ ಆಸೆ, ನಾನು ಹಾಗಾಗಬೇಕು ಹೀಗಾಗಬೇಕು, ಆದರೆ ಅನೇಕ ಸಾರಿ ನಾನು ದೇವ ಸೇವಕನಾಗಬೇಕೆಂಬಂಥ ಆಸೆ ನಮಗಿರುವುದಿಲ್ಲ. ದೇವರು ಇವತ್ತು ನಿನ್ನ ಸೇವೆಗಾಗಿ ಅವತ್ತು ಚಿಕ್ಕ ಬಾಲಕನಾದ ಸಾಮುವೇಲನನ್ನು ಕರೆದ ಹಾಗೆ, ಗಿದ್ಯೋನನ್ನು ಕರೆದ ಹಾಗೆ ಕೆಲವರನ್ನ ದೇವರು ಸೇವೆಗಾಗಿ ಕರೆಯುತ್ತಾ ಇದ್ದಾರೆ. ನಿಮ್ಮನ್ನು ಒಪ್ಪಿಸಿಕೊಡ್ರಿ, ಕರ್ತನೆ ಈಗೋ ಇದ್ದೇನೆ. ಯೆಶಾಯನ ಹಾಗೆ ಹೇಳ್ರಿ, ಸ್ವಾಮಿ ಈಗೋ ಇದ್ದೇನೆ, ನನ್ನನ್ನು ಕಳುಹಿಸು, ನನ್ನನ್ನು ಉಪಯೋಗಿಸು ಎಂಬುದಾಗಿ ಒಪ್ಪಿಸಿಕೊಡ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಅದ್ಭುತನಾದ ದೇವರು, ಕರೆದಾತನು ನಿನ್ನ ನಂಬಿಗಸ್ತನಪ್ಪ ದೇವರೇ. ಎಸಪ್ಪ, ಒಬ್ಬನು ನನ್ನ ಸೇವೆಯನ್ನು ಮಾಡುವವನಾದರೆ ಅವನನ್ನು ನಾನು ಮಾನಿಸ್ತೇನೆಂಬುದಾಗಿ ಹೇಳಿದ್ದೀರಾ. ತಂದೆ ಅವನಿಗೆ ಫಲವನ್ನು ಕೊಡುವನು ಎಂಬುದಾಗಿ, ಬಹುಮಾನ ಕೊಡುವನು ಎಂಬುದಾಗಿ ಹೇಳಿದ್ದೀರಪ್ಪ. ಇವತ್ತು ಎಷ್ಟೋ ಜನರು ಕಷ್ಟಪಟ್ಟು ಸೇವೆ ಮಾಡ್ತಾ ಇದ್ದಾರೆ, ಹಳ್ಳಿಗಳಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ತಮ್ಮ ಉನ್ನತವಾದ ಕೆಲಸವನ್ನು ಬಿಟ್ಟು ಸೇವೆ ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ಸೇವೆ ಮಾಡ್ತಾ ಇದ್ದಾರೆ. ಅವರನ್ನೆಲ್ಲ ಬ್ಲೆಸ್ ಮಾಡ್ರಪ್ಪ. ಅವರ ಸೇವೆಗಳು ಆಶೀರ್ವದಿಸಲ್ಪಡಲಿ, ಅವರ ಕುಟುಂಬಗಳು ಸ್ವಾಮಿ ಆಶೀರ್ವದಿಸಲ್ಪಡಲಿ, ಅವರ ಅಗತ್ಯತೆಗಳು ಸಂಧಿಸಲ್ಪಡಲಿ ಸ್ವಾಮಿ. ಎಲ್ಲ ಸೇವಕರಿಗಾಗಿ ಪ್ರೇಯರ್ ಮಾಡ್ತೇವೆ, ಬ್ಲೆಸ್ ಮಾಡಿರಿ. ಅನೇಕ ಯುವ ಸಮುದಾಯದವರು ಸ್ವಾಮಿ ದೇವರ ಸೇವೆಗಾಗಿ ಒಪ್ಪಿಸಿಕೊಡಲಿಕ್ಕೆ ನೀನು ಕೃಪೆ ತೋರಿಸು. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ದೊಡ್ಡ ಕೆಲಸ ದೇವರ ಸೇವೆ ಮಾಡುವಂಥದ್ದು. ದೇವರು ನಿಮ್ಮನ್ನು ಸೇವೆಗಾಗಿ ಕರೆದ್ರೆ ಹಿಂದೆ ಮುಂದೆ ನೋಡದೆ ಒಪ್ಪಿಸಿಕೊಟ್ಟು ಬನ್ನಿರಿ, ಅದ್ಭುತವಾಗಿ ದೇವರು ನಿಮ್ಮನ್ನು ನಡೆಸ್ತಾರೆ. ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.